ಹಲೋ ಫ್ರೆಂಡ್ಸ್ ಫ್ರೆಂಡ್ಸ್ಕುಮ್ಮಡಿ ಮನೆಗೆ ಸ್ವಾಗತ ಇವತ್ತು ನಾನು ರೊಟ್ಟಿ ಚಪಾತಿ ಜೊತೆ ಮಡಕೆ ಒಡಿಸಿದ ಮಡಿಕೆ ಕಾಳನ್ನು ಯಾವ ಥರ ಅಂತ ಹೇಳ್ತಾ ಇದ್ದೀನಿ ನೋಡೋಣ ಬನ್ನಿ ಮೊದಲು ನಾನಿಲ್ಲಿ ನೋಡಿ ಇಲ್ಲಿ ಮಡಕೆ ಕಾಳನ್ನು ನಾನು ಒಂದಿನ ಪೂರ್ತಿ ನೆನೆಸ್ಬಿಟ್ಟು ಈ ಥರ ಮೊಳಕೆ ಬರೋ ಥರ ಮಾಡಿಟ್ಕೊಂಡಿದ್ದೀನಿ ಇದು ಜಾಸ್ತಿ ಏನು ಮೊಳಕೆ ಬರೋದು ಬೇಡ ಇಷ್ಟ ಮೊಳಕೆ ಬಂದರೆ ಸಾಕು ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ ಫಸ್ಟ್ ನಾನಿಲ್ಲಿ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಎಣ್ಣೆ ಹಾಕೋತಾ ಇದ್ದೀನಿ ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಹಾಕೋತಾ ಇದ್ದೀನಿ ಹಾಗೆ ಅದರ ಜೊತೆ ಒಂದು ಅರ್ಧ ಟೀ ಸ್ಪೂನಷ್ಟು ನಾನಿಲ್ಲಿ ಜೀರಿಗೆ ಹಾಕೋತಾ ಇದ್ದೀನಿ ಸಾಸಿವೆ ಹಾಗೂ ಜೀರಿಗೆ ಚಟಪಟ ಅಂದಲಿ ನೋಡಿ ಉತ್ತರ ಕರ್ನಾಟಕ ಕಡೆಯೆಲ್ಲ ಯಾವ ಥರ ಮೊಳಕೆ ಕಾಳನ್ನು ಮೆಡಿಕೆ ಒಡಿಸಿದ್ದು ಮಾಡೋದಂತ ಹೇಳ್ತಾ ಇದ್ದೀನಿ ನೋಡಿ ಇವಾಗ ಸ್ವಲ್ಪ ಕರುವೇನ ಸೊಪ್ಪು ಹಾಕಿದ ಮೇಲೆ ಒಂದು ಎರಡು ಈರುಳ್ಳಿನ ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಆ ಈರುಳ್ಳಿನ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕು ಒಂದು ಐದು ನಿಮಿಷ ನಾವೇನೈತಲ್ಲ ಈರುಳ್ಳಿನ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತಾ ಇದು ರೊಟ್ಟಿ ಚಪಾತಿಗೆ ಉತ್ತರ ಕರ್ನಾಟಕ ಕಡೆಯೆಲ್ಲ ಈ ಥರ ಕಾಳನ್ನು ತುಂಬಾ ಮಾಡ್ತಾರೆ ಹಾಗಾಗಿ ನಾನಿವತ್ತು ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ ಈ ಥರ ಸ್ವಲ್ಪ ಎಣ್ಣೆಯಲ್ಲಿ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನು ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ ಬೆಳ್ಳುಳ್ಳಿ ಇಷ್ಟಪಡದೆ ಇರೋರು ಸ್ಕಿಪ್ ಮಾಡ್ಕೋಬೋದು ಬೆಳ್ಳುಳ್ಳಿ ಹಾಕಿ ಇದನ್ನು ಸ್ವಲ್ಪ ಬೆಳ್ಳುಳ್ಳಿ ಎಣ್ಣೆಯಲ್ಲಿ ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಸ್ವಲ್ಪ ಕಾಡಿಸ್ಕೋಬೇಕಾಗತ್ತೆ ಇವಾಗ ನಾನು ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ತಾಯಿದ್ದೀನಿ ನೋಡ್ಕೊಂಡು ಹಾಕ್ಕೋಬೋದು ಜಾಸ್ತಿ ಖಾರ ಇಷ್ಟಪಡೋರು ಜಾಸ್ತಿ ಹಾಕ್ಕೋಬೋದು ಇಲ್ಲ ಸ್ವಲ್ಪ ಕಡಿಮೆ ಬೇಕಂದರು ಕಡಿಮೆ ಮಾಡ್ಕೊಂಡು ಹಾಕ್ಕೋಬೋದು ನೋಡಿ ಇಲ್ಲಿ ಹಸೆಕಾಯಿ ಪೇಸ್ಟ್ ಹಾಕಿದ ಮೇಲೆ ಅದು ಸ್ವಲ್ಪ ಎಣ್ಣೆಯಲ್ಲಿ ನಾವು ಒಂದೆರಡು ನಿಮಿಷ ಇದನ್ನು ಚೆನ್ನಾಗಿ ಸ್ವಲ್ಪ ಕಾಯಡ್ಸ್ಬೇಕಾಗತ್ತೆ ಆಮೇಲೆ ಏನೈತಲ್ಲ ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ನಷ್ಟು ನಾನಿಲ್ಲಿ ಅರ್ಶಿಣ ಪುಡಿ ಇದ್ದೀನಿ ನೋಡಿ ಅರ್ಶಿಣ ಪುಡಿ ಹಾಕಿದ ಮೇಲೆ ಅದನ್ನು ಒಂದು ನಿಮಿಷ ನಾನಿಲ್ಲಿ ಚೆನ್ನಾಗಿ ಈರುಳ್ಳಿ ಜೊತೆ ನೋಡಿ ಕಲರ್ಸ್ ಚೆನ್ನಾಗಿ ಬರ್ತಾಯಿದೆ ಈ ಥರ ಸ್ವಲ್ಪ ಎಣ್ಣೆಯಲ್ಲಿ ಕಾಯಡ್ಸ್ಕೋಬೇಕು ಆಮೇಲೆ ಇದಕ್ಕೆ ನಾನು ಸಣ್ಣಗೆ ಕಟ್ ಮಾಡಿಕೊಂಡಿರುವ ಒಂದು ಟೊಮೆಟೊ ಹಾಕೋತಾ ಇದ್ದೀನಿ ನೋಡಿ ಈ ಥರ ಒಂದು ಟೊಮೆಟೊ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಈ ಥರ ಟೊಮೆಟೊ ಹಾಕಿದ ಮೇಲೆ ನಾನು ಇದನ್ನು ಚೆನ್ನಾಗಿ ಕಯಾರ್ಸ್ಕೊತಾ ಇದ್ದೀನಿ ಪ್ರತಿಯೊಂದು ಇಂಗ್ರಿಡಿಯೆಂಟ್ಸು ನಾವು ಒಂದು ಎರಡೆರಡು ನಿಮಿಷ ಬಿ ಎಣ್ಣೆಯಲ್ಲಿ ಹಾಕಿ ಸ್ವಲ್ಪ ಕೈಸ್ಕೊಂಡು ಮಾಡೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಒಂದ್ರ ಮೇಲೆ ಒಂದು ಇಂಗ್ರಿಡಿಯೆಂಟ್ಸ್ ಹಾಕೋದ್ರಿಂದ ಅದು ಹಸಿ ವಾಸನೆ ಹೋಗೋದಿಲ್ಲ ಹಾಗಾಗಿ ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗುತ್ತೆ ಈ ಥರ ಮಾಡೋದು ಅಡಕಿ ಕಾಳು ಹಾಕಿದ ಮೇಲೆ ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ ನೋಡ್ಕೊಂಡು ಹಾಕೋಬೇಕಾಗುತ್ತೆ ಉಪ್ಪು ಬೇಕಿದ್ದರೆ ನಾವು ಆಮೇಲೆ ಹಾಕೋಬೋದು ಆಮೇಲೆ ಇಲ್ಲೇ ನಾವು ಉತ್ತರ ಕರ್ನಾಟಕ ಸೈಡೆಲ್ಲ ನಾವು ಇಲ್ಲಿ ಗುರ್ರ ಪುಡಿಯನ್ನು ಯೂಸ್ ಮಾಡ್ತೀವಿ ನಾವು ಆಲ್ಮೋಸ್ಟ್ ಎಲ್ಲ ಪಲ್ಯಕ್ಕೂ ಇದು ಗುರ್ರ ಪುಡಿಯನ್ನು ಯೂಸ್ ಮಾಡ್ತೀವಿ ಹಾಗಾಗಿ ನಾನಿಲ್ಲಿ ಗುರ್ರ ಪುಡಿ ಇದ್ದೀನಿ ಗುರ್ರ ಪುಡಿ ಹಾಕಿದ್ಮೇಲೆ ಇದು ಕಾಳು ಜೊತೆನೇ ನಾವು ಇದು ಹಾಕೋದ್ರಿಂದ ಚೆನ್ನಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೋದು ನೋಡಿ ಈ ಥರ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ ಮಿಕ್ಸ್ ಮಾಡಿದ ಮೇಲೆ ಇದನ್ನೇನು ಜಾಸ್ತಿ ಹೊತ್ತು ನಾವು ಕುದಿಸೋದು ಬೇಡ ವೆಜಿಟೇರಿಯನ್ಗೆ ಈ ಥರ ಮೊಳಕೆ ಬರಿಸಿದ ಕಾಳು ತಿನ್ನೋದ್ರಿಂದ ನಮ್ಗೆ ಮೊಳಕೆಯಲ್ಲಿ ಕಾಳಲ್ಲಿರೋ ವಿಟಮಿನ್ ಎಲ್ಲ ನಮ್ಗೆ ಸಿಕ್ಕಾಗುತ್ತಾ ಯಾಕಂದ್ರೆ ನಾನ್ ವೆಜ್ ಇರೋರು ಈ ಥರ ಕಾಳುಗಳನ್ನು ಮೊಳಕೆ ಒಡಿಸಿ ತಿನ್ನೋದ್ರಿಂದ ಅದರಲ್ಲಿರೋ ವಿಟಮಿನ್ ಎಲ್ಲ ನಮ್ಗೆ ಸಿಕ್ಕಾಗುತ್ತ ನೋಡಿ ಈ ಥರ ಚೆನ್ನಾಗಿ ನಾವು ಎಲ್ಲ ಮಸಾಲೆ ಹಾಕಿದ ಮೇಲೆ ಒಂದು ಒಂದು ಐದು ನಿಮಿಷ ಅಷ್ಟ ನಾವು ಇದನ್ನು ಕುದಿಸ್ಕೋಬೇಕಾಗುತ್ತಾ ಜಾಸ್ತಿ ಕುದಿಸ್ಕೊಂಡ್ರೆ ನಮ್ಗೆ ಕಾಳಲ್ಲಿರೋ ವಿಟಮಿನ್ ಎಲ್ಲ ಹೊರಟು ಹೋಗುತ್ತೆ ಹಾಗಾಗಿ ನಾವು ಸ್ವಲ್ಪ ಒಂದು ಐದು ನಿಮಿಷ ಬೇಕಿದ್ದರೆ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಒಂದು ಐದು ನಿಮಿಷ ನಾವು ಇದನ್ನ ಕುದಿಸ್ಕೋಬೇಕಾಗುತ್ತೆ ರೊಟ್ಟಿ ಹಾಗೂ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ ಈ ಥರ ಪಲ್ಯ ಮಾಡೋದರಿಂದ ನೋಡಿ ಸ್ವಲ್ಪ ನೀರು ಹಾಕಿಬಿಟ್ಟು ನಾನಿಲ್ಲಿ ಒಂದೆರಡು ನಿಮಿಷ ಅಷ್ಟು ಕುದಿಸ್ಕೋತಾ ಇದ್ದೀನಿ ನೀರು ಹಾಕಿ ಸ್ವಲ್ಪ ಚೆನ್ನಾಗಿ ಕಾಡಿಸ್ಕೊಂಡು ಕುದಿಸ್ಕೊಳ್ಳೋಣ ಇದು ಮಕ್ಕಳಿಗೆ ಲಂಚ್ ಬಾಕ್ಸ್ ಕಟ್ಟಾಕು ತುಂಬಾ ಚೆನ್ನಾಗಿರುತ್ತೆ ಚಪಾತಿ ಜೊತೆ ಈ ಥರ ಪಲ್ಯ ಮಾಡಿ ಕಟ್ಟೋದ್ರಿಂದ ಮಡಿಕೆ ಬರ್ಸಿದ ಕಾಳು ಹಾಗೆ ತಿನ್ನೋದಿಲ್ಲ ಈ ಥರ ಪಲ್ಯ ಮಾಡಿ ತಿನ್ಬೋದು ನೋಡಿ ಯಾವ ಥರ ನಮ್ಗೆ ಮಡಿಕೆ ಕಾಳು ಪಲ್ಯ ರೆಡಿ ಆಯ್ತು ಅಂತ ಮೇಲೆ ನಾನಿಲ್ಲಿ ಸ್ವಲ್ಪ ಹಸಿ ಕೊಬ್ಬರಿ ಹಾಕೋತಾ ಇದ್ದೀನಿ ಹಾಗೆ ಅದ್ರ ಜೊತೆ ಒಂದಿಷ್ಟು ನಾನು ಸಣ್ಣ ಕಟ್ ಮಾಡ್ಕೊಂಡಿರುವ ಕೊತ್ತಂಬರಿನ ಹಾಕ್ತಾಯಿದ್ದೀನಿ ಇವಾಗ ನಮ್ಗೆ ಪಲ್ಯನ ಅದು ರೆಡಿ ಆಯಿತು ಈ ಥರ ರೆಡಿ ಮಾಡ್ಕೊಂಬಿಟ್ಟು ಇದು ಖಡಕ್ ರೊಟ್ಟಿ ಜೊತೆ ಚಟ್ನಿ ಮೊಸರು ಜೊತೆ ತಿನ್ನೋಕೆ ತುಂಬಾ ಚೆನ್ನಾಗಿರುತ್ತೆ ಈ ಥರ ನಾವು ಪಲ್ಯ ಮಾಡೋದ್ರಿಂದ ನಮ್ಗೆ ರೊಟ್ಟಿ ಜೊತೆ ತುಂಬ ಒಳ್ಳೆಯ ಕಾಂಬಿನೇಷನ್ನು ಈ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್